ವಿಜ್ಞಾನ ಮತ್ತು ತಂತ್ರಜ್ಞಾನ ಹಾಗೂ ಸಣ್ಣ ನೀರಾವರಿ ಇಲಾಖೆ ಖಾತೆ ಸಚಿವ ಎನ್ಎಸ್ ಬೋಸರಾಜು ರಾಯಚೂರು ನಗರದ ರಿಮ್ಸ್ ಆಸ್ಪತ್ರೆಗೆ ಇಂದು ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿದರು. ಸೆಪ್ಟೆಂಬರ್ ಐದರಂದು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಗ್ರಾಮದ ಬಳಿ ಶಾಲಾ ಬಸ್ ಸಾರಿಗೆ ಬಸ್ ನಡುವೆ ನಡೆದ ರಸ್ತೆ ಅಪಘಾತದಲ್ಲಿ ಗಾಯಗೊಂಡ ವಿದ್ಯಾರ್ಥಿಗಳ ಆರೋಗ್ಯವನ್ನು ವಿಚಾರಿಸಿ ಧೈರ್ಯ ತುಂಬಿದರು. ಹೆಚ್ಚಿನ ಚಿಕಿತ್ಸೆ ಅಗತ್ಯವಿರುವ ಮಕ್ಕಳನ್ನು ಹೆಚ್ಚು ಸೌಲಭ್ಯವಿರುವ ಆಸ್ಪತ್ರೆಗಳಿಗೆ ವರ್ಗಾಯಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ರಿಮ್ಸ್ ಡೀನ್ ಡಾಕ್ಟರ್ ರಮೇಶ್ ಬಾಬು, ಆಡಳಿತಾಧಿಕಾರಿ ದುರ್ಗೇಶ್, ನಗರಸಭೆ ಹಿರಿಯ ಸದಸ್ಯ ಜಯಣ್ಣ, ಉಪಾಧ್ಯಕ್ಷ ಸಾಜಿದ್ ಸಮೀರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಸುದ್ದಿಗಾರರೊಂದಿಗೆ ಎನ್ಎಸ್ ಬೋಸರಾಜು, ರಸ್ತೆ ಅಪಘಾತದಿಂದ ಬಹಳಷ್ಟು ವಿದ್ಯಾರ್ಥಿಗಳಿಗೆ ತೊಂದರೆಯಾಗಿದೆ, ಗಾಯಗೊಂಡವರ ಆರೋಗ್ಯ ಸುಧಾರಣೆ ಕಾಣುತ್ತಿದೆ. ಶಾಲಾ ಬಸ್ನಲ್ಲಿ ನಲವತ್ತು ಮಂದಿ ಪ್ರಯಾಣಿಸಬೇಕು, ಆದರೆ ಐದು ಜನ ಹೆಚ್ಚಾಗಿ ಇದ್ದರು. ಈ ಬಗ್ಗೆ ಪೊಲೀಸ್ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ತನಿಖೆ ವರದಿ ಬಂದ ನಂತರ ಮುಂದಿನ ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎಂದರು.
ಮಾಡ್ತಾರೆ ಪ್ರೈವೇಟ್ ಹಾಸ್ಪಿಟಲ್ ಸಹಿತ ಮಾತಾಡ್ತಾ ಇದ್ವಿ. ಮತ್ತು ಕೆಲವರು ಯಾರು ಮನೆಗೆ ಹೋಗ್ಯಾರ ಅವ್ರ ಬಗ್ಗೆ ಸಹಿತ ಯೋಗಕ್ಷೇಮ ತಿಳ್ಕೊಳ್ತಾ ಇದ್ವಿ. ಇದು ಫಸ್ಟ್ ಏನಂದರೆ ರೆಸ್ಟೋರ್ ಆಗಬೇಕು, ಈ ಮಕ್ಕಳನ್ನೆಲ್ಲ ಪರಿಸ್ಥಿತಿ ಸುಧಾರಿಸ್ಬೇಕು. ಉಳಿದಂಥದ್ದು ಪೊಲೀಸ್ನವ್ರು ಏನು ಮಾಡಬೇಕು, ಕಾನೂನು ಪ್ರಕಾರ ಯಾರು ತಪ್ಪು ಮಾಡೋರು ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೇ ತಗೊಳ್ತಾರೆ, ತಗೊಳ್ಳಿಕ್ಕೆ ಹೇಳಿದ್ವಿ ಈಗಾಗಲೇ.